ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಫಸ್ಟ್ ಕ್ವಶನ್, ಚೋಳರು ಮತ್ತು ಹೊಯ್ಸಳರ ನಡುವೆ ಎಲ್ಲಿ ಯುದ್ಧ ನಡೆಯಿತು? ಆನ್ಸರ್, ಚೋಳರು ಮತ್ತು ಹೊಯ್ಸಳರ ನಡುವೆ ಮಳವಳ್ಳಿ ಮುಡುಕುತೊರೆಗಳ ಬಳಿಯಲ್ಲಿ ಯುದ್ಧ ನಡೆಯಿತು. ಕ್ವಶನ್ ನಂಬರ್ ಟು, ಸಾಮ್ರಾಟನು ರಾಜಧಾನಿಯಲ್ಲಿ ಇಲ್ಲದಿದ್ದಾಗ ರಾಜ್ಯದ ಸಂರಕ್ಷಕರಾಗಿ ನಿಂತಿದ್ದವರು ಯಾರು? ಆನ್ಸರ್, ಸಾಮ್ರಾಟನು ರಾಜಧಾನಿಯಲ್ಲಿ ಇಲ್ಲದಿದ್ದಾಗ ರಾಜ್ಯದ ಸಂರಕ್ಷಕರಾಗಿ ನಿಂತಿದ್ದವರು ಮಹಾರಾಣಿ ಶಾಂತಲಾದೇವಿ ಹಾಗೂ ಯುವರಾಜ ಉದಯಾದಿತ್ಯ. ಕ್ವಶನ್ ನಂಬರ್ ತ್ರೀ, ಬನದಮ್ಮನ ಹಳ್ಳಿಯ ಜನರು ಎಲ್ಲಿ ಪಂಚಾಯಿತಿ ಸೇರಿದರು? ಆನ್ಸರ್, ಬನದಮ್ಮನ ಹಳ್ಳಿಯ ಜನರು ಊರಿನ ಬನಶಂಕರಿ ದೇವಾಲಯದ ಮುಂಭಾಗದ ಕಟ್ಟೆಯ ಮೇಲೆ ಪಂಚಾಯಿತಿ ಸೇರಿದರು. ಬನದಮ್ಮನಹಳ್ಳಿಯ ಹಳ್ಳಿಯ ಪಂಚಾಯಿತಿಯಲ್ಲಿ ಯಾರ್ಯಾರ ನಡುವಿನ ನ್ಯಾಯ ತೀರ್ಮಾನವಾಗುತ್ತಿತ್ತು? ಆನ್ಸರ್, ಬನದಮ್ಮನಹಳ್ಳಿಯ ಪಂಚಾಯಿತಿಯಲ್ಲಿ ಬೀರಣ್ಣ ಮತ್ತು ಈರಣ್ಣನ ನಡುವೆ ನ್ಯಾಯ ತೀರ್ಮಾನವಾಗುತ್ತಿತ್ತು. ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರ್ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ತಲಕಾಡು ಲೂಟಿ ವಿಚಾರದಲ್ಲಿ ವಿಷ್ಣುವರ್ಧನ ನಿಲುವೇನು? ವಿಜಯದ ದಿನ ಮೈಮರೆಯಬಾರದು. ಎಷ್ಟೇ ಸ್ಥಾನ, ಮಾನ, ಪದವಿ, ಪ್ರಶಸ್ತಿಗಳು ಲಭಿಸಿದಾಗಲೂ ಮಾನವ ತನ್ನ ಮಾನವೀಯತೆಯ ಗುಣವನ್ನು ಗಾಳಿಗೆ ತೂರಿಬಿಡಬಾರದು. ಸೆರೆ ಸಿಕ್ಕ ಸೈನಿಕರ ಮೇಲೆ, ಸಾಮ್ರಾಜ್ಯದ ಮೇಲೆ ದೌರ್ಜನ್ಯ ನಡೆಸಬಾರದು. ಗೆದ್ದ ರಾಜ್ಯ ಜನರೆಲ್ಲ ತಮ್ಮವರೆಂದು ಭಾವಿಸಿ ಶಾಂತಿ ಕಾಪಾಡಬೇಕು ಎಂಬುದು ತಲಕಾಡಿನ ಲೂಟಿ ವಿಚಾರದಲ್ಲಿ ವಿಷ್ಣುವರ್ಧನನ ನಿಲುವು. ಕ್ವಶನ್ ನಂಬರ್ ಟು, ಬನದಮ್ಮನಹಳ್ಳಿಯ ದೇವಾಲಯದ ಮುಂದೆ ಯಾವ ವಿಚಾರ ಚರ್ಚೆ ನಡೆಯಿತು? ಆನ್ಸರ್, ಬೀರಣ್ಣ ಎಂಬುವವನು ಈರಣ್ಣ ಎಂಬುವವನಿಗೆ ಎರಡು ವರ್ಷಗಳ ಹಿಂದೆ ಹೊಲವೊಂದನ್ನು ಮಾರಿದನು. ಈರಣ್ಣ ಆ ಹೊಲವನ್ನು ಉಳುಮೆ ಮಾಡುವಾಗ ಒಂದು ಕೊಪ್ಪರಿ ಬಂಗಾರ ಸಿಕ್ಕಿತು. ಅದನ್ನು ಈರಣ್ಣ ಪೂಜೆ ಮಾಡಿ ಬೀರಣ್ಣನ ಮನೆಗೆ ಹೋಗಿ ಅವನಿಗೆ ಒಪ್ಪಿಸಿದನು. ಆದರೆ ಬೀರಣ್ಣ ಈ ಆ ಕೊಪ್ಪರಿಗೆ ಬಂಗಾರವನ್ನು ತೆಗೆದುಕೊಳ್ಳಲು ಒಪ್ಪಲಿಲ್ಲ. ಈಗ ಆ ಕೊಪ್ಪರಿಗೆ ಹೊನ್ನು ಯಾರಿಗೆ ಸೇರಬೇಕು ಎಂಬ ವಿಚಾರ ಚರ್ಚೆ ನಡೆಯಿತು. ಕ್ವಶನ್ ನಂಬರ್ ತ್ರೀ, ದೈವದವರ ತೀರ್ಪಿನ ಬಗ್ಗೆ ಶಾಂತಲೆಯ ಅಭಿಪ್ರಾಯವೇನು?
ಆನ್ಸರ್: ಭೂಮಿಯಲ್ಲಿ ಸಿಕ್ಕಿದ ಹೊನ್ನು ಇಬ್ಬರಿಗೂ ಬೇಡವಾದ ಮೇಲೆ ರಾಜ್ಯ ಬೊಕ್ಕಸಕ್ಕೆ ಸೇರಲಿ ಎಂದು ದೈವದವರು ತೀರ್ಪು ನೀಡಿದರು. ಆಗ ಶಾಂತಲೆಯು ಬೊಕ್ಕಸಕ್ಕೆ ಸೇರಲು ಈ ಹೊನ್ನು ಸಾಮ್ರಾಟರ ದುಡಿಮೆಯಲ್ಲ, ಅದು ಪ್ರಜೆಗಳ ಬೆವರಿನ ಫಲ. ಹೀಗಾಗಿ ಈ ಹೊನ್ನು ಈ ಊರಿಗೆ ಏಳಿಗೆಗೆ ವಿನಿಯೋಗವಾಗಬೇಕು ಎನ್ನುವುದು ದೈವದವರ ತೀರ್ಪಿನ ಬಗೆಗೆ ಶಾಂತಲಾದೇವಿಯ ಅಭಿಪ್ರಾಯವಾಗಿತ್ತು. ಕ್ವಶನ್ ನಂಬರ್ ಫೋರ್, ಶಾಂತಲೆಯು ನೀಡಿದ ತೀರ್ಪೇನು? ಆನ್ಸರ್: ಭೂಮಿಯಲ್ಲಿ ಸಿಕ್ಕಿದ ಹೊನ್ನು ದೈವದ ದುಡ್ಡು. ಇದು ದೈವ ಕಾರ್ಯಕ್ಕಾಗಿ ವಿನಿಯೋಗವಾಗಬೇಕಾದದ್ದು ಧರ್ಮ. ಹಾಗಾಗಿ ನಮ್ಮ ಸಂಸ್ಕೃತಿಯ ಶ್ರೀಮಂತಿಕೆಗೆ ಸಾಕ್ಷಿಯಾಗಿ ಒಂದು ಕಲಾದೇಗುಲವು ದ್ವಾರಸಮುದ್ರದಲ್ಲಿ ನಿರ್ಮಾಣವಾಗಬೇಕು. ಅವಳಿ ದೇವಾಲಯಗಳ ಶಿಲ್ಪಕಲೆ ಹೊಯ್ಸಳರ ಶೈಲಿಗೆ ಮಾದರಿಯಾಗಿರಬೇಕು. ಮೇಲ್ಲಾಪುರಿಯ ಚೆನ್ನಕೇಶವ ದೇವಾಲಯದಲ್ಲಿ ಲಾಲಿತ್ಯವಿದ್ದರೆ ದ್ವಾರಸಮುದ್ರದ ದೇಗುಲದಲ್ಲಿ ಭವ್ಯತೆ ನೆಲೆಗೊಂಡಿರಬೇಕು. ಅಂತಹ ಒಂದು ಕಲಾಪೂರ್ಣ ದೇವಾಲಯಕ್ಕಾಗಿ ಈ ಹೊನ್ನು ವಿನಿಯೋಗವಾಗಲಿ ಎಂಬುದು ಶಾಂತಲಾದೇವಿಯ ತೀರ್ಪಾಗಿದೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಅಥವಾ ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಚೋಳರ ದೊರೆ ಕುಲೋತ್ತುಂಗನು ಹೊಯ್ಸಳರ ಸಾಮ್ರಾಜ್ಯದ ಮೇಲೆ ಯುದ್ಧ ಸಾರಲು ಇದ್ದ ಕಾರಣ ಹಾಗೂ ಪರಿಣಾಮವನ್ನು ವಿವರಿಸಿ. ಹೊಯ್ಸಳರ ಸಾಮ್ರಾಜ್ಯದ ಪ್ರಗತಿಯನ್ನು ಚೋಳ ದೊರೆ ಕುಲೋತ್ತುಂಗನ ಕಣ್ಣು ಕುಕ್ಕಿತು. ದಿನೇ ದಿನೇ ಪ್ರವರ್ಧಮಾನಕ್ಕೆ ಬರುತ್ತಿರುವ ವಿಷ್ಣುವರ್ಧನ ಭೂಪಾಲನನ್ನು ಸದೆಬಡಿಯಬೇಕು ಎಂಬುದು ಕುಲೋತ್ತುಂಗನ ಹವಣಿಕೆಯಾಗಿತ್ತು. ಪ್ರಚಂಡ ಆಶಾವಾದಿಯಾಗಿದ್ದ ಕುಲೋತ್ತುಂಗ ಅಖಂಡ ಭರತಖಂಡದ ಒಡೆತನವನ್ನು ಬಯಸಿದ್ದನು. ಹೀಗಾಗಿ ಅವನು ತನ್ನ ರಾಜಪ್ರತಿನಿಧಿಯಾಗಿ ಆದಿಯಮನನ್ನು ಪ್ರಚೋದಿಸಿ ದ್ವಾರಸಮುದ್ರದ ಮೇಲೆ ಕಳುಹಿಸಿದನು. ಪ್ರಚೋದನೆಗೊಂಡ ಆದಿಯಮನು ದೊಡ್ಡ ದಂಡಯಾತ್ರೆಯನ್ನು ಕೈಗೊಂಡನು. ಈ ವಿಷಯವನ್ನು ಗುಪ್ತಚರರಿಂದ ತಿಳಿದ ಹೊಯ್ಸಳೇಶ್ವರನು ಸಕಲ ಸೇನಾ ಸಮೇತನಾಗಿ ಯುದ್ಧವನ್ನೆದುರಿಸಿದನು. ಶಕವರ್ಷ ಒಂದು ಸಾವಿರ ಮೂವತ್ತೆಂಟನೆಯ ಇಸವಿಯಲ್ಲಿ ಮಳವಳ್ಳಿ ಮತ್ತು ಮುಡುಕುತೊರೆಗಳ ಬಳಿಯಲ್ಲಿ ಘನಘೋರ ಯುದ್ಧ ನಡೆಯಿತು. ಹೊಯ್ಸಳರ ಕೈ ಮೇಲಾಗಿ ಚೋಳಸೇನೆ ಕಂಗಾಲಾಯಿತು. ಯುದ್ಧದಲ್ಲಿ ಆದಿಯಮ ಮಡಿದನು.
ತಲಕಾಡು ಕೋಟೆ ಸುಲಭವಾಗಿ ವಿಷ್ಣುವರ್ಧನನ ಕೈವಶವಾಯಿತು. ವಿಷ್ಣುವರ್ಧನನಿಗೆ ತಲಕಾಡುಗೊಂಡ ಎಂಬ ಬಿರುದು ಪ್ರಾಪ್ತವಾಯಿತು. ಬನದಮ್ಮನಹಳ್ಳಿಯ ಪಂಚಾಯಿತಿಯಲ್ಲಿ ನಡೆದ ನ್ಯಾಯ ಹಾಗೂ ಅದರ ತೀರ್ಪಿನ ಬಗ್ಗೆ ವಿವರಿಸಿ. ಬೀರಣ್ಣ ತನ್ನ ಹೊಲವೊಂದನ್ನು ಎರಡು ವರ್ಷಗಳ ಹಿಂದೆ ಈರಣ್ಣನಿಗೆ ಮಾರಿದನು. ಈರಣ್ಣ ಆ ಹೊಲವನ್ನು ಉಳುಮೆ ಮಾಡುವಾಗ ಹೊನ್ನು ಸಿಕ್ಕಿತು. ಅದನ್ನು ಆತ ಬೀರಣ್ಣನಿಗೆ ಒಪ್ಪಿಸಲು ಹೋದನು. ಆಗ ಬೀರಣ್ಣ ಆ ಹೊನ್ನು ನನಗೆ ಸೇರಬೇಕಾಗಿದ್ದಲ್ಲ, ನಿನಗೆ ಸೇರಬೇಕು ಎಂದನು. ಇಬ್ಬರೂ ಆ ಹೊನ್ನನ್ನು ತೆಗೆದುಕೊಳ್ಳಲು ಒಪ್ಪಲಿಲ್ಲ. ಹೀಗಾಗಿ ಆ ಹೊನ್ನು ಯಾರಿಗೆ ಸೇರಬೇಕು ಎಂಬ ವಿಚಾರವಾಗಿ ಬನದಮ್ಮನಹಳ್ಳಿಯ ಪಂಚಾಯಿತಿಯಲ್ಲಿ ಸಭೆ ಸೇರಿತು. ವಾದ ವಾದವಿವಾದಗಳು ನಡೆದು ಕೊನೆಯಲ್ಲಿ ದೈವದವರು ಇಬ್ಬರಿಗೂ ಆ ಹೊನ್ನು ಬೇಡವಾದ ಮೇಲೆ ರಾಜ್ಯ ರಾಜ್ಯದ ಬೊಕ್ಕಸಕ್ಕೆ ಸೇರಲಿ ಎಂದು ತೀರ್ಪುತ್ತರು. ಆಗ ಮಾರುವೇಷದಲ್ಲಿದ್ದ ಶಾಂತಲೆ ಆ ತೀರ್ಪನ್ನು ಒಪ್ಪಲಿಲ್ಲ. ಕೊನೆಗೆ ಮಾರುವೇಷದಲ್ಲಿದ್ದವಳು ಮಹಾರಾಣಿ ಶಾಂತಲೆ ಎಂದು ತಿಳಿದು ಜನರು ಸಂತಸಪಟ್ಟರು. ಆಗ ಶಾಂತಲೆ ಈ ಹೊನ್ನು ದೈವಕಾರ್ಯಕ್ಕೆ ವಿನಿಯೋಗವಾಗಬೇಕು. ನಮ್ಮ ಸಂಸ್ಕೃತಿಯ ಶ್ರೀಮಂತಿಕೆಗೆ ಸಾಕ್ಷಿಯಾಗಿ ಕಲಾದೇಗುಲವೊಂದನ್ನು ದ್ವಾರಸಮುದ್ರದಲ್ಲಿ ನಿರ್ಮಿಸುವುದಕ್ಕೆ ಈ ಹೊನ್ನು ವಿನಿಯೋಗವಾಗಲಿ ಎಂದು ತೀರ್ಪು ನೀಡಿದಾಗ ಜನ ಒಕ್ಕೊರಲಿನಿಂದ ಒಪ್ಪಿಗೆ ನೀಡಿದರು. ಸಂದರ್ಭ ಸಹಿತ ಸಾರಾಂಶ ವಿವರಿಸಿ. ನಂಬರ್ ಒನ್ ತಲಕಾಡುಗೊಂಡನಿಗೆ ಜಯವಾಗಲಿ. ಆಯ್ಕೆ: ಈ ವಾಕ್ಯದಲ್ಲಿ ಶಾ. ಶಿ. ಮರುಳಯ್ಯ ಅವರು ರಚಿಸಿರುವ ನಾಟ್ಯಮಯೂರಿ ಕೃತಿಯಿಂದ ಆಯ್ದ ಪ್ರಜಾನಿಷ್ಠೆ ಎಂಬ ಗದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ಚೋಳ ದೊರೆ ಕುಲೋತ್ತುಂಗನಿಂದ ಪ್ರಚೋದನೆ ಪಡೆದ ಆದಿಯಮ ಹೊಯ್ಸಳರ ಮೇಲೆ ದಂಡೆತ್ತಿ ಬಂದಾಗ ವಿಷ್ಣುವರ್ಧನನು ಅವನ್ ಅವನ್ನೆದುರಿಸಿ ಯುದ್ಧದಲ್ಲಿ ಸೋಲಿಸಿ ತಲಕಾಡನ್ನು ವಶಪಡಿಸಿಕೊಂಡನು. ಸಂದರ್ಭದಲ್ಲಿ ಹೊಯ್ಸಳರ ಸಮಸ್ತ ಸೇನೆಯು ಈ ರೀತಿ ವಿಷ್ಣುವರ್ಧನನಿಗೆ ಜಯಕಾರ ಹಾಕಿತು. ಸ್ವಾರಸ್ಯ: ಈ ಮಾತಿನಲ್ಲಿ ಸೇನೆಯು ಯುದ್ಧದಲ್ಲಿ ಗೆದ್ದ ಸಂತೋಷ ಸಂಭ್ರಮಗಳು ಮುಗಿಲು ಮುಟ್ಟಿರುವುದು ಬಹು ಸ್ವಾರಸ್ಯಪೂರ್ಣವಾಗಿ ಅಭಿವ್ಯಕ್ತಗೊಂಡಿದೆ. ಕ್ವಶನ್ ನಂಬರ್ ಟು, ಸೆರೆ ಸಿಕ್ಕ ಸೈನಿಕರ ಮೇಲೆ ದೌರ್ಜನ್ಯ ನಡೆಸುವುದು ಯೋಧ ಧರ್ಮವಲ್ಲ. ಆಯ್ಕೆ. ಈ ವಾಕ್ಯದಲ್ಲಿ ಶಾ ಶಿ ಮರುಳಯ್ಯ ಅವರು ರಚಿಸಿರುವ ನಾಟ್ಯಮಯೂರಿ ಕೃತಿಯಿಂದ ಆಯ್ದ ಪ್ರಜಾನಿಷ್ಠೆ ಎಂಬ ಗದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ಹೊಯ್ಸಳರು ಚೋಳರನ್ನು ಯುದ್ಧದಲ್ಲಿ ಸೋಲಿಸಿ ತಲಕಾಡನ್ನು ವಶಪಡಿಸಿಕೊಂಡಾಗ ಹಲವರು ತಲಕಾಡನ್ನು ಲೂಟಿ ಮಾಡಬೇಕೆಂದು ಇಚ್ಛಿಸಿದ ಸಂದರ್ಭದಲ್ಲಿ ಹೊಯ್ಸಳರ ದೊರೆ ವಿಷ್ಣುವರ್ಧನನು ಈ ಮಾತನ್ನು ಹೇಳುತ್ತಾನೆ. ಸ್ವಾರಸ್ಯ: ಈ ಮಾತಿನಲ್ಲಿ ವಿಷ್ಣುವರ್ಧನನ ಧರ್ಮಪರತೆ ಹಾಗೂ ಮಾನವೀಯ ಗುಣಗಳು ಬಹು ಸ್ವಾರಸ್ಯಪೂರ್ಣವಾಗಿ ಅಭಿವ್ಯಕ್ತಗೊಂಡಿವೆ. Question number three, ತಂಬುಲ ಒಗದ ಮ್ಯಾಲೆ ಮತ್ತೆ ಎತ್ತಿ ಬಾಯಿಗಾಕ್ಕೊಳ್ಳೋ ಕೆಟ್ಟತನ ಬೇಡ. ಆನ್ಸರ್. ಆಯ್ಕೆ. ಈ ವಾಕ್ಯದಲ್ಲಿ ಶಾ ಶಿ ಮರುಳಯ್ಯ ಅವರು ರಚಿಸಿರುವ ನಾಟ್ಯಮಯೂರಿ ಕೃತಿಯಿಂದ ಆಯ್ದ ಪ್ರಜಾನಿಷ್ಠೆ ಎಂಬ ಗದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಬೀರಣ್ಣನಿಂದ ಹೊಲ ಕೊಂಡುಕೊಂಡಿದ್ದ ಈರಣ್ಣನು ಹೊಲದಲ್ಲಿ ಸಿಕ್ಕ ಹೊನ್ನನ್ನು ಬೀರಣ್ಣನಿಗೆ ಕೊಡಲು ಹೋದನು. ಬೀರಣ್ಣನು ಅದನ್ನು ತೆಗೆದುಕೊಳ್ಳಲು ಒಪ್ಪಲಿಲ್ಲ. ಕೊನೆಗೆ ಪಂಚಾಯಿತಿ ನಡೆಯಿತು. ಆಗ ಪಂಚಾಯಿತಿಯಲ್ಲಿ ಈರಣ್ಣನು ಹೊಲ ಬೀರಣ್ಣನದು ಪಿತ್ರಾರ್ಜಿತ ಆಸ್ತಿ. ಅದನ್ನು ಆತ ನನಗೆ ಮಾರಿದ. ಮಾರುವಾಗ ಹೊಲದ ಹೊನ್ನು ನಿಂದೇ ಅಂತ ಹೇಳಿರಲಿಲ್ಲ. ಹೀಗಾಗಿ ಹೊನ್ನು ನನ್ನದಲ್ಲ ಎಂದು ಹೇಳುವ ಸಂದರ್ಭದಲ್ಲಿ ಬೀರಣ್ಣ ಈ ಮಾತನ್ನು ಹೇಳುತ್ತಾನೆ. ಸ್ವಾರಸ್ಯ: ಈ ಮಾತಿನಲ್ಲಿ ಬೀರಣ್ಣ ನ್ಯಾಯನಿಷ್ಠೆ ಹಾಗೂ ಪ್ರಾಮಾಣಿಕತೆ ಬಹು ಸ್ವಾರಸ್ಯಪೂರ್ಣವಾಗಿ ಅಭಿವ್ಯಕ್ತಗೊಂಡಿದೆ. ಬಿಟ್ಟ ಸ್ಥಳ ಸ್ಥಳದಲ್ಲಿ ಸೂಕ್ತ ಪದವನ್ನು ತುಂಬಿರಿ. ಒನ್. ದ್ವಾರಸಮುದ್ರದ ಸೇನೆ ಡ್ಯಾಶ್ ಆನ್ಸರ್ ತಲಕಾಡಿನ ಕಡೆಗೆ ಜೈತ್ರಯಾತ್ರೆ ಹೊರಟಿತು. ಕ್ವಶನ್ ನಂಬರ್ ಟು, ಮಾನವ ತನ್ನ ಡ್ಯಾಶ್ ಆನ್ಸರ್ ಮಾನವೀಯ ಗುಣಗಳನ್ನು ಗಾಳಿಯಲ್ಲಿ ತೂರಿ ಬಿಡಬಾರದು.
ಕ್ವಶನ್ ನಂಬರ್ ತ್ರೀ, ನಿಮ್ಮ ಊರಿನ ಹಣ ನಿಮ್ಮೂರಿನ ಡ್ಯಾಶ್. ಆನ್ಸರ್ ಏಳಿಗೆಗಾಗಿಯೇ ವಿನಿಯೋಗವಾಗಲಿ. ಕ್ವಶನ್ ನಂಬರ್ ಫೋರ್, ಬನದಮ್ಮನಹಳ್ಳಿಯ ಜನರಿಗೆ ಡ್ಯಾಶ್. ಆನ್ಸರ್ ಸ್ವರ್ಗ ಒಂದೇ ಮೆಟ್ಟಿಲಿನಲ್ಲಿ ಉಳಿಯಿತು.